Sir ನಮಸ್ಕಾರ.
ನಮಸ್ತೆ.
ಸರ್, ಈ ಕನ್ನಡ ಚಲನಚಿತ್ರ ರಂಗ ಕಂಡಂತಹ ಒಬ್ಬ ಅದ್ಭುತವಾದಂತಹ ನಿರ್ದೇಶಕರು ಹಾಗೂ ಸಾಹಿತಿಗಳಾದಂತಹ ಹುಣಸೂರು ಕೃಷ್ಣಮೂರ್ತಿ ಅವರನ್ನು ಸಿಂಗಲ್ ಪ್ರಾಸದ ಸಿಂಪಲ್ ಸಾಹಿತ್ಯಗಾರ ಅಂತಲೂ ಕೂಡ ಅವ್ರಿಗೆ ಬಿರುದುಕೊಂಡಿದ್ದಾರೆ.
ಹಾಂ
ಹುಣಸ್ ಹುಣಸೂರು ಕೃಷ್ಣಮೂರ್ತಿ ಅವರ ಕುರಿತಾದ ಒಂದಿಷ್ಟು ಮಾಹಿತಿಗಳು ಹಂಚ್ಕೊಳ್ಳಿ ಸರ್.
ಹ್ಞೂ ನಮಸ್ಕಾರ. ನೀವು ಹೇಳ್ದಂಗೆ ಸಿಂಗಲ್ ಪ್ರಾಶ್ಯದ ಸಾಹಿತ್ಯಗಾರ ಅಂತ ನೀವು ಹೇಳಿದ್ದೀರಾ. ನಿಜವಾಗ್ಲೂ ಕೂಡ ಅದಕ್ಕೆ ಹೇಳೋದಾದರೆ ಭಾಳ ಸರಳೀಕರಣವಾಗಿರ್ತಕ್ಕಂಥ ಸಾಹಿತ್ಯವನ್ನು ಬರೆಯುವ ಮೂಲಕ, ಬಟ್ ಆದರೂ ಕೂಡ ಅದು ಕೇಳುಗರ ಮನಸ್ಸನ್ನು ತಲುಪುವ ನಿಟ್ಟಿನಲ್ಲಿ ಅದು ಎಷ್ಟು ಚಂದವಾಗಿ ಅವರು ಪದ ಆಗಿರ್ಬೋದು, ಅದಕ್ಕೆ ಸಂಗೀತ ಜೋಡಣೆ ಆಗಿರ್ಬೋದು ಮಾತಾಡಿದ್ದಾರೆ ಅಂತೇಳಿದ್ರೆ ಆ ಆ ತುಣುಕನ್ನು ಹೇಳಿ ನಾನು ಅವ್ರ ಬಗ್ಗೆ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ. ನಿಜ ನಿಜವಾಗ್ಲೂ ಕೂಡ ಈಗಲೂ ನಮ್ಮ ಕಣ್ಣು ಕಟ್ಟದಾಗಿದೆ.
ಹೇಳಿ ಸರ್.
ಎಷ್ಟು ಚೆನ್ನಾಗಿ ಮನುಷ್ಯ ಜಾತಿ ತಾನೊಂದೇ ವಲ್ಲಂ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೃಶ್ಯಕಾವ್ಯ ನಾಟಕವನ್ನು ಮಾಡಿದವು ಸಿ ಬಸವಲಿಂಗಯ್ಯನವರ ನಿರ್ದೇಶನದಲ್ಲಿ. ಆ ನಾಟಕದಲ್ಲಿ ನಾನು ಕೂಡ ಒಬ್ಬ ಪಾತ್ರಧಾರಿಯಾಗಿದ್ದೆ. ಒಂದು ಸತ್ಯ ಹರಿಶ್ಚಂದ್ರ ಚಿತ್ರದ ಒಂದು ತುಣುಕನ್ನು ಧ್ವನಿ ಆ ಸಾ ರಾಗ ಸಂಯೋಜನೆ ಮಾತ್ರ ಅದಕ್ಕೆ ಬಳಸ್ಕೊಂಡಿದ್ರು, ಸಾಹಿತ್ಯ ಬೇರೆ. ಆಗಿದೆ ಹಾಡು ಅಂದರೆ, ಹ್ಮ್ ನೀನು ನನಗೆ ದಕ್ಕಿ ಹೋದೆಯ ರಾಜ, ನಾನು ನಿನಗೆ ಸಿಕ್ಕಿ ಬಿದ್ದೆನೋ ರಾಜ, ಓ ರಾಜ ತಾಳು ಸಿಂಗಾರ ರಾಜ ತಾವೋ ತಾವೋ ಸಿಂಗಾರ ರಾಜ ತಾವೋ, ನೀನ್ ನನಗೆ ದಕ್ಕಿ ಹೋದೆಯ ರಾಜ ಓ ರಾಜ.
ಸೂಪರ್
ಎಷ್ಟು ಚಂದವಾಗಿರೋ ಸಾಹಿತ್ಯವನ್ನು ಅವ್ರು ಕೊಟ್ಟಿದ್ದಾರೆ ಅಂದರೆ ಭಾಳ ಸರಳೀಕರಣವಾಗಿದೆ. ಆದರೆ ಅದು ಕೇಳುಗರಿಗೆ, ಆ ನೋಡುಗರಿಗೆ ಎಷ್ಟು ಚಂದವಾಗಿ ಹರಿಶ್ಚಂದ್ರ ಸಿನಿಮಾದ ಕಣ್ಣು ಕಟ್ಟದಂಗಿದೆ. ಎಲ್ಲ ಹಾಡುಗಳಾದರೂ ಅಷ್ಟೇ. ಹುಣಸೂರು ಕೃಷ್ಣಮೂರ್ತಿಯವರು ಈ ಕನ್ನಡ ಸಾರಸ್ವತ ಲೋಕಕ್ಕೆ ಹಲವಾರು ಚಾರಿತ್ರಿಕ ಮತ್ತು ಐತಿಹಾಸಿಕ ಸಿನಿಮಾವನ್ನು ಕೊಡುವ ಮೂಲಕ ಕನ್ನಡದ ಮನೆ ಮನಸ್ಸುಗಳಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂಥ ಒಂದು ಛಾಪು ಮೂಡಿಸಿ ಹೋಗಿದ್ದಾರೆ. ಹುಣಸೂರು ಕೃಷ್ಣಮೂರ್ತಿಯವರ ಚಿತ್ರವನ್ನು ನೋಡೋದು ಅಂತ ಹೇಳಿದ್ರೆ ಒಂದು ಹೊಸ ಲೋಕವನ್ನು ಪ್ರವೇಶ ಮಾಡಿದಷ್ಟು ಆನಂದ ಆಗುತ್ತೆ. ಅವರು ಕೊಟ್ಟಿರ್ತಕ್ಕಂಥ ಬಬ್ರುವಾಹನ ಸಿನಿಮಾ ಆಗಿರ್ಬೋದು, ಭಕ್ತ ಪ್ರಹ್ಲಾದ ಚಿತ್ರ ಆಗಿರ್ಬೋದು, ಭಕ್ತ ಸಿರಿಯಾಳ ಚಿತ್ರ ಆಗಿರ್ಬೋದು, ಭಕ್ತ ಕುಂಬಾರ ಚಿತ್ರ ಆಗಿರ್ಬೋದು. ಹಾಗೆ ಬಂದರೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ
ಸರ್. ಹಾಗೆ ಈ ಭಕ್ತ ಕುಂಬಾರ ಚಿತ್ರದಲ್ಲಿ ಒಂದು ಉತ್ತಮವಾದ ಸಾಹಿತ್ಯದ ಬಗ್ಗೆ ಒಂಚೂರು ವಿಶ್ಲೇಷಣೆ ಕೊಡಿ ಸರ್.
ಭಕ್ತ ಕುಂಬಾರ ಚಿತ್ರದಲ್ಲಿ ಆ ಆ ಆ ಭಕ್ತಿಯನ್ನು, ಆ ಭಕ್ತಿಯ ಪರಾಕಾಷ್ಠೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಗೀತೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಚಂದವಾಗಿ ಅವರು ಹಾಡಿ ಅದನ್ನು ಈ ಸಾರಸ್ವತ ಲೋಕಕ್ಕೆ ಮೋಸ್ಟ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅದನ್ನು ಆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಪಿ ಬಿ ಶ್ರೀನಿವಾಸ್ ಅವರು ಹಾಡ್ಕೊಟ್ರ ಹಾಡು ಅಂತ ನಾನು ಭಾವಿಸ್ಕೋತೀನಿ. ಯಾಕೆಂತಂದರೆ ಪಿ ಬಿ ಶ್ರೀನಿವಾಸ್ ಅವರೇ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಹಾಡನ್ನು ಹಾಡ್ತಿದ್ದರು. ಎಷ್ಟು ಚೆನ್ನಾಗಿ ಆ ದೃಶ್ಯವನ್ನು ಕಟ್ಟಿದ್ದಾರೆ ಅಂತಂದ್ರೆ ಆ ಚಿತ್ರದಲ್ಲಿ ನಿಜವಾಗ್ಲೂ ಕೂಡ ಆ ಹಲವಾರು ಚಿತ್ರಗಳನ್ನು ನಾಟಕ ರೂಪದಲ್ಲೂ ಕೂಡ ನಮ್ಮ ಕಲಾವಿದರು ಮತ್ತು ನಾಟಕಕಾರರು ಅದನ್ನು ಪ್ರಸ್ತುತಪಡಿಸಿದ್ದಾರೆ.
ಸರ್, ಮಾನವ ಮೂಳೆ ಮಾಂಸ.
ಆ ಭಕ್ತ ಕುಂಬಾರ ಚಿತ್ರದಲ್ಲಿ ಒಂದು ಗೀತೆಯನ್ನು ಬಿ ಪಿ ಬಿ ಶ್ರೀನಿವಾಸ್ ಅವರು ಹಾಡಿದ್ದಾರೆ. ಮಾನವ ಮೂಳೆ ಮಾಂಸದ ತಡಿಕೆ, ಮಾನವ ಮೂಳೆ ಮಾಂಸದ ತಡಿಕೆ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ. ಎಷ್ಟು ಚಂದವಾಗಿ ಆ ಪಿ ಬಿ ಶ್ರೀನಿವಾಸ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರೇ ಇದನ್ನು ನಿಜವಾಗ್ಲೂ ಆಡಿದಾರೇನೋ ಅನ್ನುವಷ್ಟು ಅದ್ಭುತವಾಗಿರ್ತಕ್ಕಂಥ ಗೀತೆಯನ್ನು ಈ ಸಾರಸ್ವತ ಲೋಕಕ್ಕೆ ಪಿ ಬಿ ಶ್ರೀನಿವಾಸ್ ಅವರು ಹಾಡ್ಕೊಟ್ಟಿದ್ದಾರೆ. ಆ ಎಲ್ಲ ಹಾಡುಗಳನ್ನ ಸಾಹಿತ್ಯವನ್ನು ಕೂಡ ನಮ್ಮ ಹುಣಸೂರು ಕೃಷ್ಣಮೂರ್ತಿಯವರು ತಮ್ಮ ಚಿತ್ರಕ್ಕೆ ತಾವೇ ಹಾಡುಗಳನ್ನು ಸಂಯೋಜನೆ ಮಾಡ್ಕೊಂಡಿದ್ದಾರೆ, ಸಾಹಿತ್ಯವನ್ನು ಬರ್ಕೊಂಡಿದ್ದಾರೆ, ಆ ಚಿತ್ರಕಥೆಗೆ ಒಂದು ಸಂಭಾಷಣೆಯನ್ನು ಅವರು ರಚನೆ ಮಾಡ್ಕೊಂಡಿದ್ದಾರೆ. ಮತ್ತು ಎಷ್ಟು ಚೆನ್ನಾಗಿ ನಿರ್ದೇಶನವನ್ನು ಮಾಡಿಕೊಟ್ಟಿದ್ದಾರೆ ಅಂತೇಳಿದ್ರೆ, ಆ ಆಧ್ಯಾತ್ಮಿಕ ಲೋಕವನ್ನು ನಮಗೆ ಕಾಣಿಸ್ತಾ ಇದ್ದಾರೇನೋ. ಆ ಭಕ್ತ ಚಿತ್ರ, ಭಕ್ತ ಪ್ರಹ್ಲಾದ ಆಗಿರ್ಬೋದು, ಬಬ್ರುವಾಹನ, ಆ ಚಿತ್ರಗಳಲ್ಲೆಲ್ಲವೇ ಹಿಂದಿನ ಅರಸರು, ರಾಜ ಮಹಾರಾಜರು, ಋಷಿಮುನಿಗಳು ಎಲ್ಲೋ ಕೈಲಾಸ ಲೋಕದಲ್ಲಿ ವಾಸ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನು ಚರಿತ್ರೆಗಳಲ್ಲಿ, ಪುಸ್ತಕಗಳಲ್ಲಿ ಓದಿ ತಿಳಿದಿದ್ದೀವಿ, ಕಥೆಗಳಲ್ಲಿ ಕೇಳಿದ್ದೀವಿ. ಆದರೆ ಈ ದೃಶ್ಯವನ್ನು ಕಟ್ಟಿದ್ದಾರಲ್ಲ, ಅವುಗಳನ್ನ ನೋಡಿದಾಗಲೂ ಕೂಡ ಕೈಲಾಸ ಅಂದ್ರೆ ಹೀಗೆ ಇದೆಯೇನೋ ಅನ್ನುವಷ್ಟು ಒಂದು ಆ ದೃಶ್ಯವನ್ನು ಸೆರೆ ಹಿಡಿದಿದ್ದಾರೆ. ಹುಣಸೂರು ಕೃಷ್ಣಮೂರ್ತಿಯವರ ನಿರ್ದೇಶನದ ಹಲವಾರು ಚಲನಚಿತ್ರಗಳು ಇವತ್ತು ಹೊಸ ನವೀಕರಣವಾಗುವ ಮೂಲಕ, ಅದಕ್ಕೆ ವಿಶೇಷವಾಗಿರತಕ್ಕಂಥ ಮೆರುಗನ್ನು ಕೊಡುವ ಮೂಲಕ ಮತ್ತೆ ಮತ್ತೆ ಅದನ್ನು ತೆರೆಗೆ ತರ್ತಾ ಇದ್ದಾರೆ. ಸತ್ಯ ಹರಿಶ್ಚಂದ್ರ ಫಿಲಮ್ ಸಿನಿಮಾವನ್ನು ಮತ್ತೆ ಎರಡನೇ ಬಾರಿಗೂ ಕೂಡ ಅದನ್ನು ಅದನ್ನು ತೆರೆ ಮೇಲೆ ತಂದಿದ್ದರು. ಭಾಳ ಡಾಕ್ಟರ್ ರಾಜ್ಕುಮಾರ್ ಅವರ ಕ ಕ್ರೇಜನ್ನೇ ಚೇಂಜ್ ಮಾಡಿದಂಥ ಚಿತ್ರ ಸತ್ಯ ಹರಿಶ್ಚಂದ್ರ. ಹುಣಸೂರು ಕೃಷ್ಣಮೂರ್ತಿಯವರು ಕಟ್ಟಿಕೊಡುವ ಮೂಲಕ ಈ ನಾಡಿನ ಸರಸ್ವತ ಲೋಕಕ್ಕೆ ಒಂದು ಚರಿತ್ರೆಯನ್ನು ಬಿಟ್ಟು ಹೋಗಿದ್ದಾರೆ. ಆ ಹುಣಸೂರು ಕೃಷ್ಣಮೂರ್ತಿಯವರ ಆ ಸಾಹಿತ್ಯಗಳಾಗಿರ್ಬೋದು, ಆ ಚಲನಚಿತ್ರವಾಗಿರ್ಬೋದು, ಅವ್ರು ಬರೆದಿರ್ತಕ್ಕಂಥ ನಾಟಕಗಳಾಗಿರ್ಬೋದು, ಅವುಗಳನ್ನೆಲ್ಲ ನಾವು ಮತ್ತೊಮ್ಮೆ ತೆರೆಯ ಮೇಲೆ ತರುವ ಮೂಲಕ ಹೊಸ ತಲೆಮಾರಿಗೆ ನಾವು ಇವುಗಳನ್ನೆಲ್ಲವನ್ನು ಕೂಡ ಬೆಳೆಸುವ ಮೂಲಕ, ಅವುಗಳನ್ನ ನೋಡುವ ಮೂಲಕ, ವೀಕ್ಷಣೆ ಮಾಡುವ ಮೂಲಕ ಒಂದು ಹೊಸ ತಲೆಮಾರಿನ ಇವತ್ತಿನ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಕೆಟ್ಟು ಹೋಗ್ತಾ ಇರ್ತಕ್ಕಂಥ ಯುವ ಮನಸ್ಸುಗಳಿಗೆ ಒಂದು ಹೊಸ ಜಗತ್ತನ್ನು ತೋರಿಸುವ ಮೂಲಕ ಮಕ್ಕಳ ಮನಸ್ಸಿನಲ್ಲಿ ನಾವು ಸಂಸ್ಕೃತಿ, ಸಂಬಂಧ, ಸಂಸ್ಕಾರಗಳನ್ನು ಬಿತ್ತುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ಸಂಸ್ಕಾರವನ್ನು ಕಲಿಸುವುದೇ ನಮ್ಮ ಈ ನಾಟಕಗಳು, ಚಲನಚಿತ್ರ, ಇಂದಿನ ಐತಿಹಾಸಿಕ ಹಳೆಯ ಪುರಾಣಗಳನ್ನೆಲ್ಲವನ್ನೂ ಕ್ರೋಢೀಕರಣ ಮಾಡಿ ಮಾಡತಕ್ಕಂಥ ಚಿತ್ರಗಳು ನಮ್ಮ ಮಕ್ಕಳಿಗೆ ಒಂದು ಹೊಸ ಜಗತ್ತನ್ನು ತೋರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿವೆ. ಆ ಚಿತ್ರಗಳನ್ನ ವೀಕ್ಷಣೆ ಮಾಡುವ ಮೂಲಕ ನಾವು ನಮ್ಮ ಯುವ ಜನರನ್ನು, ನಮ್ಮ ಮಹಿಳೆಯರನ್ನ, ನಮ್ಮ ಮಕ್ಕಳನ್ನು ನಾವು ಒಂದು ಹೊಸ ಜಗತ್ತನ್ನು ತೋರಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಹುಣಸೂರು ಕೃಷ್ಣಮೂರ್ತಿಯವರ ಚಲನಚಿತ್ರಗಳನ್ನು ನಾವು ನಿಜವಾಗ್ಲೂ ಕೂಡ ನೋಡುವುದು, ಅದು ನೋಡೋದೇ ನಮ್ಮ ಸೌಭಾಗ್ಯ ಅಲ್ಲ. ಅದನ್ನು ಇನ್ನು ಹೊಸ ತಲೆಮಾರಿಗೂ ಕೂಡ ನಾವು ತೋರಿಸುವಂಥ ಕೆಲಸವನ್ನು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಆಗ್ಬೋದು, ಮತ್ತು ನಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿಯವರೆಲ್ಲ ಕೂಡ ಆ ಸಮಯದಲ್ಲಿ ಒಂದು ವಿಶೇಷ ಚಿತ್ರವನ್ನು ವೀಕ್ಷಣೆ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರೆ ನಿಜವಾಗ್ಲೂ ಕೂಡ ಆ ಮಕ್ಕಳಿಗೆ ಒಂದು ಹೊಸ ಆಗಿನ ಕಾಲ ಹೇಗೆಲ್ಲ ಇತ್ತು ಅಂತಕ್ಕಂಥದ್ದು ನಮ್ಮ ಮಕ್ಕಳಿಗೆ ಅರಿವಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಹುಣಸೂರು ಕೃಷ್ಣಮೂರ್ತಿಯವರ ಚಿತ್ರವನ್ನು ವೀಕ್ಷಣೆ ಮಾಡೋಣ.
ಅವರನ್ನು ನಾನು ಅಭಿನಂದಿಸ್ತಾ, ನಿಜವಾಗ್ಲೂ ಕೂಡ ಅವರು ನಮ್ಮನ್ನು ಅಗಲಿದ್ರು ಕೂಡ ಅವರ ಚಿತ್ರಗಳು, ಅವರು ಕೊಟ್ಟಿರ್ತಕ್ಕಂಥ ಒಂದು ಚರಿತ್ರೆ ಈ ನಾಡಿಗೆ ಅಜರಾಮರವಾಗಿ ಉಳಿದಿದೆ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗ ಸಿದ್ಧಾರ್ಥ ಅವರೇ, ತುಂಬ ಉಪಯುಕ್ತವಾದಂತಹ ಮಾಹಿತಿ ನೀಡಿದರೆ ಧನ್ಯವಾದಗಳು.
Thank you sir. Thank you sir.